ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿ, ಚಿತ್ರದುರ್ಗ ಜಿಲ್ಲೆ. ಈ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಇದೇ ಭಾನುವಾರ ಅಂದರೆ 3ನೇ ತಾರೀಕು ಮಾರ್ಚ್ 2024 ನಮ್ಮ ದೇಶಾದ್ಯಂತ ಪಲ್ಸ್ ಪೋಲಿಯೋ ಲಸಿಕೆ ಅಭಿಯಾನ ನಡೀತಾ ಇದೆ. ಹಾಗಾಗಿ ತಾವುಗಳು ತಮ್ಮ ಮನೆಯಲ್ಲಿ ಅಥವಾ ತಮ್ಮ ಸುತ್ತಮುತ್ತಲ ಮನೆಯಲ್ಲಿ ಇರ್ತಕ್ಕಂಥ 5 ವರ್ಷದ ಒಳಗಿನ ಮಕ್ಕಳಿಗೆ ತಮ್ಮ ಹತ್ತಿರದ ಪಲ್ಸ್ ಪೋಲಿಯೋ ಬೂತಿಗೆ ಕರೆದುಕೊಂಡು ಹೋಗಿ ಅವರಿಗೆ 2 ಹನಿ ಪೋಲಿಯೋ ಲಸಿಕೆಯನ್ನು ನೀಡಿಸಬೇಕಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ 2 ಹನಿ ಪೋಲಿಯೋ ಲಸಿಕೆ ಅವರ ಭವಿಷ್ಯವನ್ನು ಸದೃಢವಾಗಿ ಮಾಡ್ತದೆ. ದಯವಿಟ್ಟು ಮರಿಬೇಡಿ, ಮಾರ್ಚ್ 3ನೇ ತಾರೀಕು. ಧನ್ಯವಾದಗಳು.
5 ವರ್ಷದೊಳಗಿನ ಮಕ್ಕಳನ್ನೆಲ್ಲ ಕರೆತನ್ನಿ ಪೋಲಿಯೋ ಕೇಂದ್ರಕ್ಕೆ, ಪಲ್ಸ್ ಪೋಲಿಯೊ ಹನಿಗೆ.
ಮಾರ್ಚ್ 3 ಪೋಲಿಯೋ ಭಾನುವಾರ.